ನಾಗರಾವು ನಿಮ್ಗೆ ಕಾಣಿಸ್ತ? ಬರ್ರಿ ರೀ ಕೆಳಗೆ ಬರ್ರಿ. ಅಲ್ಲ, ಅವ್ರಿಗಂದ ವೈನಿಗೆ ಕದ ದುಗ್ಸ್ಕೊಂಬರ್ರಿ. ಹಾವು ರೆಸ್ಕ್ಯೂ ಮಾಡೋರು ಬಂದಾರ ಅಲ್ಲಿ. ಕೆಳಗಿಳಿತೇನಾ? ನಂಗಂತೂ ಒಂಚೂರು ಕಂಡೇ ಇಲ್ಲ.
ಮ್ಯಾಲೆ ಹೊರಗ್ ಬಂತಂತ.
ಹೊರಗೆ ಬಂತಂದ್ರ ಅವ್ರ ಹೆದರ್ ನೋಡ್ರಿ ಎಲ್ಲ ದಿಕ್ಕ.
ನಿಂಗ್ ಕಾಣಿಸ್ತಾ?
ನನಗೆ ಕಾಣಿಸಿಲ್ಲ ಹಾವು ಹಿಡಿಯೋರು, ನಂಗೆ ಕಂಡಿಲ್ಲಪ್ಪ.
ಸ್ವಲ್ಪ ಸ್ವಲ್ಪ ಕಾಣಿಸ್ತ್ರಿ. ಅದು ಹಿಂಗೆ ಮಾಡಿ ಮ್ಯಾಗ ಬರತ್ತಿತ್ತು.
ಹ್ಮ್.
ಎಲ್ಲಿ ಪಾರಾತಿಲ್ ಬಿಡುವ.
ಅಲ್ಲ, ಈಗ ಹಾವು ಹಿಡಿಯೋರ್ ಬಂದಾರ.
ಹಾ, ಬಂದಾರ ನೋಡ್ರಿ ಅತ್ತೆ.
ಹೌದ್ರಿ, ಕರ್ಸಾರ. ಅಟ್ಟ ಮನಾಗ ಹಿಡ್ಕೊಂಡು ಹೋದ್ರಿ ಸಾಕು.
ಅಲ್ಲ, ಈಗ ಹಾವು ಕೆಳಗೆ ಇಳಿತೈತೆ ಏನ್ ಮ್ಯಾಲ ಐತೆ?
ಕೆಳಗಿಳಿತಂತ.
ತಳಗಿಳಿತ್ರಿ ಅವ ಎಲ್ಲ ಹಂಚ್ ತೆಗಿ ಮಟ ಅಂದ್ರ ತಳಗಿಳಿತದ.
ಹ್ಮ್. ಬಿತ್ತೇನಲ್ಲ.
ಹೆಂಗ್ ಮಾಡ್ತೇನೋ ಅದ್ರ ಮ್ಯಾಗ ನೋಡಿದೆ ನಾ, ಸ್ವಲ್ಪ ಮುಖ ಅಷ್ಟ ಕಾಂತ್ರ ನಾಗರವ್ವ ಅಂತ. ಅದ್ರಿಕ ಸಿಗ್ಬೇಕಪ್ಪ ಅದು ಸುಮ್ಮನೆ. ಹೌದಲ್ರಿ, ಭಯ ಅನ್ಸ್ತೈತಲ್ಲ.
ಹ್ಮ್.
ಹ್ಞೂ
మరి అంటే ಅಂದ್ರಿ ಇವರು.
ಹ್ಞೂ ಭಾಳ ಕಟ್ಗೆ ಬಿಟ್ಟಾರ, ಭಾಳ ಶೀಘ್ರ ಮಾಡ್ಯಾರ.
ಇಲ್ಲಿ ಕಾಣಿಸೋದಿಲ್ಲಲ್ರಿ.
ಹ್ಞೂ ಎಲ್ಲಿ ಹೋತ್ ಯಾರಿಗೆ ಗೊತ್ತದ.
ಅವ್ರು ತೆಗಿಯೋ ಮಟ ತೆಳಗ್
ಹ್ಮ್.
ಅವರು ಮ್ಯಾಲ ತೆಗದ್ರಲ್ರಿ, ಮಕ್ಕ ಇದು ಮಾಡಿ ತಳಗ್ ಬಂತ್ರಿ ಅದು.
ಹ್ಮ್. ನಿಮಗೆ ಅಲ್ಲಿ ಕೆಳಗ್ ನಿಂತಲ್ಲೇ ಕಾಣಿಸ್ತು ಮತ್.
ಕಾಣಿಸ್ತ್ರಿ ಒಂದ್ ಇಷ್ಟೇ ಮಕ.
ನೆಕ್ಸ್ಟ್ ಲೇಡೀಸ್.
ಇಷ್ಟಿತ್ತು ನೋಡಿ, ಇಷ್ಟಪ್ಪ ಮುಖ ಅಷ್ಟೇ ಕಾಣ್ತ್ರಿ ಅದು, ಗೋಧಿ ಬಣ್ಣ ಟೈಪ್.
ಹ್ಮ್.
ದೇವ್ರದೈತಿ ಎದ್ರದೈತಿ ಯಾರಿಗೆ ಗೊತ್ತು, ಭಾಳ ಅಡ್ಡಾಡತ್ತ.
ಹೌದು.
ಆಮೇಲೆ ಸುಂದರ ಮನೆ ಕಡೆ ನಿತ್ತಂತ ಮೊನ್ನೆ.
ಹ್ಮ್ ಹ್ಮ್ ಹ್ಮ್.
ಅದ ಎಲ್ಲ ಕಡೆ ಅಡ್ಡಾಡತ್ತಿರ್ಬೋದು.
ಹೌ ಬಿಸ್ಲಿಗೆಲ್ಲ ಬರತ್ತಲ್ಲ.
ವಿಡಿಯೋದ ನಮ್ಮ ಆವಾಜ್ ಬರುದಿಲ್ಲಲ್ಲ ಮತ್ತೆ ಹಂಗ ಮತ್ತೆ. ಏ ಮತ್ತೆ ಸುಮ್ಮನೆ ಇರ್ತೀನಿ ಗಪ್ರಿ.
ಇಲ್ಲ, ಇವ್ರು ಇದು ಇವ್ರು ಹಳ್ಯಾಳ್ದವ್ರು ಬಂದಾರೇನ ಅವ್ರು?
ಐತಿ ಮಾರಿ.
ಅಲ್ಲಿ ಇರ್ಬೇಕೇನಾದ್ರ. ಪಾಪ, ಮತ್ತ ಅದಕ್ಕೆ ಇದು ಆಗತ್ತದ, ಅದು ಹೆದರ್ತದ ಮತ್ತ.
ಅಯ್ಯೋ ಅಷ್ಟು ಸಿಗ್ತೈತೆ ಇಲ್ಲಿ ಬಿಡ್ರಿಪ್ಪ ಅದು. ಡೌಟ ನನಗೆ ಅಷ್ಟು ಸಿಗರು ಅದು ಇಷ್ಟು.
ಯಾವ ಕಡೆ?
ಐತೈತಿ ಐತಿ. ಅಯ್ಯೋ ಹೋತಂತ.
ಏ, ಈ ಕಡೆ ಈ ಕಡೆ ಬರ್ರಿ.
ಅವ್ರು ನಿಮ್ಮ ಮನೆಯವ್ರು ನೋಡಲ್ಲ ಎಷ್ಟು
ಹಾ,
ಹೋತಂತೆ.
ಹಿಡಿಯರ್ ಅವ್ರೇನ.
ಹ್ಞೂ ಹಿಡಿದಿದ್ರೆ ಚಲೋ ಇತ್ತಪ್ಪ, ಹೋಗಿ ಬಿಡ್ತಿದ್ರು ಸುಮ್ಮನೆ.
ಮತ್ತೆ ಭಯ ಚಲೋ ಆಕೈತಿ.
ಮೊನ್ನೆನ ಕ್ಲೀನ್ ಮಾಡೋದ್ರು ಅವರು.
ಇದ್ದಿದ್ರೆ ಚಲೋ ಇತ್ತು ಆ ಕಡೆ, ಹೆದ್ರಿಕೆ ತಪ್ತಿತ್ತು, ಹೌದಿಲ್ಲ?
ಹೌದು, ಹ್ಞೂ.
ಹಿಡಿದ್ರೆ ಆ ಕಡೆ ಬಿಡ್ತಿದ್ರೆ ಸುಮ್ಮನೆ. ಮತ್ತು ಭಯದಲ್ಲಿದ್ದನೇ ಇರೋದಾಗ್ತೈತಿ.
ಹಾಂ, ತಗೊಂಡು ಹೋದ್ರೆ ಏನಾಗ್ತಿರ್ಲಿಲ್ಲ.
ಹ್ಞೂ, ಏನು ಒಂದು ಸ್ವಲ್ಪ ಇದಾಗ್ತಿತ್ತು.
ಅವು ಏನ್ರಿ, ಒಂದು ಎರಡು ನಿಮಿಷ ಸರ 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 ಹೋಗ್ಬಿಡ್ತಾವ.
ಸರ ಸರ ಹೋಗ್ಬಿಡ್ತಾವ.
ಖರೆ ನಾಗರಾವ್ ಭಾಳ ಸ್ಲೋ ಹೋಗುತ್ತೆ, ಕೆರೆ ಬುಡ ಆದ್ರೆ ಫಾಸ್ಟ್.
ಹೌದು ಅಲ್ಲ, ಹಾವಂದ್ರೆ ಭಯ ಆಗುತ್ತ.
ಹ್ಞೂ
ಕಟ್ಗಿ ಮೇಲೆ ಹಾಕಿ ಕಟ್ಗಿ ಮೇಲೆ ಇಳಿಬಿಡೋದು.
ಹ್ಞೂ ಹ್ಞೂ ಹ್ಞೂ
ಗಾಡಿ ಮೇಲೆ ಆದ್ರೆ ಯಾಕೆ ಬರ್ತಿದ್ದಿಲ್ರಿ ಅದಕ್ಕೆ.
ನಿಮ್ಮ ಮನೆಯವ್ರ ಕಡೆ ಇತ್ತ ನಂಬರ್ ಅದು?
ಇಲ್ಲ, ಅಲ್ಲಿ ಹುಡುಗ ಬಂದೈತಲ್ಲ.
ಮತ್ತೆ ನಂಬರ್ ಕೊಟ್ರಿ.
ಐದ್ನೂರು ರೂಪಾಯಿ ಅಂದ್ರೆ ಅವ್ರಿಗೆ ಹಾವು ಹಿಡ್ಯಾಕ.
ಐದುನೂರ?
ನಮ್ಮ ಮನೆಯವ್ರು ಅವ್ರು ಯಾರೋ ಹೇಳಿ ಮುನ್ನೂರು ರೂಪಾಯಿ ಅಂದ್ರೆ ನಿಮ್ಗೆ ಕೊಡ್ತಾನೆ ಇಲ್ಲ, ಯಾರಿಗೆ ಗೊತ್ತು. ಹ್ಞೂ, ನೋಡ್ರಿ, ಅಷ್ಟು ಇದ್ರಾಗ ಸಿಲ್ವರ್ನಾಗ ಬಂದು ಕುಂತ್ರೆ ಹೆಂಗೆ ಗೊತ್ತ?
ಏ, ಗೊತ್ತಾಗೋದಿಲ್ಲ ಬಿಡ್ರಿ. ಈ ನಮ್ಮ ಗಾಡಿ ಕೆಳಗೆ ಬಂದು ಕೂತ್ರೆ ನಮಗೆ ಹೆಂಗೆ ಗೊತ್ತಾಗುತ್ತೆ?
ಹೆಂಗೆ ಗೊತ್ತಾಕೈತಿ?
ಗೊತ್ತಾಗೋದಿಲ್ಲ.
ಹೌದು.
ರಾತ್ರಿ ಹಗಲನ್ನ ಅಡ್ಡಾಡ್ತೇವೆ ನಾವು.